Pavithra ಹಾಗೆ ದರ್ಶನ್ ಅವರ ಮದುವೆ ಆಗಿತ್ತಾ? ಇಂಥ ಫೋಟೋಸ್ಗಳು ಸಹಜವಾಗಿ ವೈರಲ್ ಆಗ್ತಾ ಇರುವಂಥದ್ದು. ಅಂದ್ರೆ ನಿಜವಾಗ್ಲೂ ಕೂಡ ದರ್ಶನ್ ವಿರುದ್ಧ ಷಡ್ಯಂತ್ರ ನಡೀತಿದೆಯಾ? ಯಾಕೆ ಇಷ್ಟು ದಿನಗಳ ಕಾಲ ಯಾಕೆ ವೈರಲ್ ಆಗ್ಲಿಲ್ಲ? ಹೌದೇನ್ರಿ, ದರ್ಶನ್ ಮತ್ತೆ ಪವಿತ್ರ ಗೌಡ ಮದುವೆ ಆಗಿತ್ತೇನ್ರಿ ಅಂತ ನಾವು ನೀವು ಮಾತಾಡಕ್ಕಾಗುತ್ತಾ? ಅದು ಏನಿದೆ ಸಂಪೂರ್ಣವಾದಂಥ ಕ್ಲಾರಿಟಿ ಅವರೇ ಕೊಡಬೇಕಾಗಿರುವಂಥದ್ದು. ಹಾಯ್ ಹಲೋ ನಮಸ್ಕಾರ, Rebel T ವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾ. ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣ ಯಾವಾಗ ಏನ್ ಬೇಕಾದರೂ ಕೂಡ ವೈರಲ್ ಆಗುತ್ತೆ, ಯಾವಾಗ ಏನ್ ಬೇಕಾದರೂ ಕೂಡ ಟ್ರೆಂಡ್ ಆಗುತ್ತೆ, ಯಾರು ಬೇಕಾದರೂ ಕೂಡ ವೈರಲ್ ಆಗ್ತಾರೆ, ಯಾರು ಬೇಕಾದರೂ ಕೂಡ ವೈರಲ್ನಿಂದ ಕೆಳಗೆ ಇಳಿಬೋದು ಕೂಡ. ಗಮನಿಸಿದ್ವಿ, ಸೋಷಿಯಲ್ ಮೀಡಿಯಾ ಅಂತಂದ್ರೆ ಹಾಗೆ ರೀ, ಸಾಮಾಜಿಕ ಜಾಲತಾಣವನ್ನು ಬಳಸ್ಕೊಳ್ತಾ ಇರುವಂಥ ಅದೆಷ್ಟೋ ಜನ ಸಾಕಷ್ಟು ಒಂದಿಷ್ಟು ಫೇಮಸ್ ಆಗಬೇಕು ಅಂತ ಒಂದಿಷ್ಟು ರೀಲ್ಸ್ಗಳು ಮಾಡುವ ಮೂಲಕ, ಹಂಗೆ ಮಾಡುವ ಮೂಲಕ, ಹಿಂಗೆ ಮಾಡುವ ಮೂಲಕ ಟ್ರೆಂಡ್ ಆಗ್ತಾರೆ. ಸಾಕಷ್ಟು ಜನ ಹಿಂಗೂ ಕೂಡ ಟ್ರೆಂಡ್ ಆಗ್ತಾರೆ. ಆದರೆ ಯಾವಾಗಲೂ ಕೂಡ ಏನಿಲ್ಲ ಒಂದಿಲ್ಲ ಒಂದು ದರ್ಶನ್ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಯಾವಾಗಿಲ್ಲ ಒಂದು ಸದ್ದನ್ನ ಮಾಡ್ತಾನೆ ಇರುತ್ತೆ. ನೋಡಿ, ಪ್ರಮುಖವಾಗಿ ಈಗ ಒಂದಿಷ್ಟು ಫೋಟೋಗಳು ವೈರಲ್ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ ನೋಡ್ತಾ ಹೋದಾಗ ಈ ಫೋಟೋಗಳು ಯಾವಾಗಿಂದು, ಏನ್ ಕತೆ, ಎಷ್ಟು ದಿನಗಳ ಹಿಂದಿಂದು ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಜನಕ್ಕೆ ಮೂಡ್ತಾ ಇದೆ. ನೋಡಿ, ಈ ಪವಿತ್ರ ಗೌಡ ಜೊತೆ ಇರುವಂತ ಈ ಫೋಟೋಗಳು ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ದರ್ಶನ್ಗೆ ಮದುವೆ ಆಗಿತ್ತಾ, ಪವಿತ್ರ ಹಾಗೆ ದರ್ಶನ್ ಅವರ ಮದುವೆ ಆಗಿತ್ತಾ, ಈ ರೀತಿ ಆದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಅವರ ಅವರ ಕೊರಳಲ್ಲಿ ಇರುವಂತ ಒಂದಿಷ್ಟು ಈ ಅರಿಶಿಣದ ತಾಳಿಯನ್ನ ನೋಡಿದಂತ ಸಂದರ್ಭದಲ್ಲಿ ಗಮನಿಸ್ತಾ ಹೋದಾಗ ಅರೆ ಏನಪ್ಪಾ ಆಯಿತು, ಈಗ ಯಾಕೆ ಟ್ರೆಂಡ್ ಆಗ್ತಾ ಇದೆ? ನೋಡಿ, ದರ್ಶನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಿನಲ್ಲಿದ್ದಾರೆ. ಒಂದಿಷ್ಟು ಆರೋಪಿನೋ ಅಪರಾಧಿನೋ ನಿರಪರಾಧಿನೋ ಅನ್ನೋದು ಇನ್ನೂ ಕೂಡ ಟ್ರಯಲ್ ಒಂದಿಷ್ಟು ನಡೀತಾ ಇದೆ. ಇದರ ಮಧ್ಯದಲ್ಲಿ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಅವಾಗ ಅವಾಗ ಇಂಥ ಫೋಟೋಸ್ಗಳು ಸಹಜವಾಗಿ ವೈರಲ್ ಆಗ್ತಾ ಇರುವಂಥದ್ದು. ಒಂದು ಸಾರಿ ದುಬೈಗೆ, ಮಲೇಷ್ಯಾಗೆ, ಆ ಕಡೆ ಈ ಕಡೆ ಹೋಗಿದ್ದು, ಪವಿತ್ರ ಗೌಡ ಜೊತೆ ಒಂದಿಷ್ಟು ಹಂಚಿಕೊಂಡಿರುವಂಥ ಫೋಟೋಗಳು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಹೆಂಗಾಗೋಗ್ಬಿಡ್ತು ಅಂತಂದ್ರೆ ವೈರಲ್ ಮೇಲೆ ವೈರಲ್, ವೈರಲ್ ಮೇಲೆ ವೈರಲ್ ಆಗ್ತಾ ಇತ್ತು. ಅರೆ, ನಿಜವಾಗ್ಲೂ ಕೂಡ ಪವಿತ್ರ ಗೌಡ ಜೊತೆ ಒಂದಿಷ್ಟು ಸಂಬಂಧವನ್ನ ಇಟ್ಕೊಂಡಿದ್ರಾ ಅಥವಾ ಇಲ್ವಾ? ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಸಾಕಷ್ಟು ಅವರ ಅಭಿಮಾನಿಗಳಿಗಾಗಿರ್ಬೋದು, ಮತ್ತೊಂದು ಕಡೆ ಈ ಗಮನಿಸ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಅನ್ಸ್ಕೊಂಡಿತ್ತು, ಏನ್ರಿ ಇದು, ದರ್ಶನ್ ಈ ರೀತಿಯಾಗಿ ಮಾಡ್ಬಿಟ್ರಾ, ದರ್ಶನ್ ಆ ರೀತಿಯಾಗಿ ಮಾಡ್ಬಿಟ್ರಾ, ಇಲ್ಲಿ ಯಾರು ಮೋಸ ಮಾಡಿದ್ರು, ಏನ್ ಕತೆ, ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಈಗ ನೋಡಿ, ಈ ಸರಿಸುಮಾರು ಹತ್ತು ವರ್ಷಗಳ ಹಳೆ ಫೋಟೋ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ಗಳ ಮೂಲಕ ಒಂದಿಷ್ಟು ವೈರಲ್ ಆಗ್ತಾ ಇರುವಂಥ ಫೋಟೋಗಳನ್ನು ನೋಡ್ತಾ ಹೋದಾಗ ಈ ಹತ್ತು ವರ್ಷಗಳ ಹಿಂದಿನ ಫೋಟೋಗಳು ಅಂತ ಸಹಜವಾಗಿ ಓಡಾಡ್ತಾ ಇದೆ. ಆಯ್ತ್ರಿ, ಹತ್ತು ವರ್ಷಗಳ ಹಳೆ ಫೋಟೋನ್ನೇ ಅಂತ ಇಟ್ಕೊಳ್ಳೋಣ. ಸೊ ಈಗ ಈ ಫೋಟೋಗಳನ್ನ ನೋಡ್ತಾ ಹೋದಾಗ ಇವರು ಎಷ್ಟು ರೀತಿಯಾಗಿ ಅನ್ಯೋನ್ಯತೆವಾಗಿದ್ರು, ಎಷ್ಟು ಪ್ರೀತಿಯಿಂದ ಇದ್ರು, ಎಷ್ಟು ಲವಲವಿಕೆಯಿಂದ ಇದ್ರು. ಒಂದು ಕಡೆ ಮದುವೆನೇ ಆಗಿದ್ರೆ ನಿಜವಾಗ್ಲೂ ಕೂಡ ಮದುವೆ ಆಗಿದ್ದಾರಾ ಅಥವಾ ಇಲ್ವಾ ಅನ್ನೋದು ಒಂದಿಷ್ಟು ಅವರೇ ಸ್ಪಷ್ಟಪಡಿಸ್ಬೇಕಾಗಿರುವಂಥದ್ದು. ನಿಜವಾಗ್ಲೂ ಯಾಕೆ ಅಂತಂದ್ರೆ ನಾವು ನೀವು ಹೇಳಕ್ಕಾಗೋದಿಲ್ಲ, ಹೌದೇನ್ರಿ ದರ್ಶನ್ ಮತ್ತೆ ಪವಿತ್ರ ಗೌಡ ಮದುವೆ ಆಗಿತ್ತೇನ್ರಿ ಅಂತ ನಾವು ನೀವು ಮಾತಾಡಕ್ಕಾಗುತ್ತಾ? ಅದು ಏನಿದೆ ಸಂಪೂರ್ಣವಾದಂಥ ಕ್ಲಾರಿಟಿ ಅವರೇ ಕೊಡಬೇಕಾಗಿರುವಂಥದ್ದು. ನೋಡಿ, ನಾವು ಮದುವೆ ಆಗಿದ್ವಿ, ನಾವು ಇಬ್ಬರೂ ಕೂಡ ಒಂದಿಷ್ಟು ಸಂಬಂಧದಲ್ಲಿ ಇದ್ವಿ, ಹಾಗಿದ್ವಿ ಹೀಗಿದ್ವಿ ಅಂತ ಒಂದಿಷ್ಟು ಅವರೇ ಕ್ಲಾರಿಟಿ ಕೊಡಬೇಕಾಗಿರುವಂಥದ್ದು. ಅದರ ಜೊತೆಗೆ ಇವತ್ತು ದರ್ಶನ್ ಅವರ ಪುತ್ರ ವಿನೇಶ್ನ ಅವರ ಹುಟ್ಟುಹಬ್ಬ, ಬಹಳ ಸಂಭ್ರಮ ಸಡಗರ ಒಂದು ರೀತಿಯಾಗಿ. ಸೊ ವಿಶೇಷವಾಗಿ ವಿಜಯಲಕ್ಷ್ಮಿ ಅವರು ಅವರ ಮಗನಿಗೆ ವಿಶ್ ಮಾಡುವ ಮೂಲಕ ಒಂದಿಷ್ಟು ಬರ್ತಡೇನ ಆಚರಣೆ ಮಾಡಬೇಕು, ಒಂದಿಷ್ಟು ಖುಷಿಯಲ್ಲಿ ಇದ್ರು. ಆದ್ರೆ ಈ ಸಾಮಾಜಿಕ ಜಾಲತಾಣದಲ್ಲಿ ಯಾವಾಗ ದರ್ಶನ್ ಮತ್ತೆ ಪವಿತ್ರ ಗೌಡ ಅವರ ಒಂದಿಷ್ಟು ಫೋಟೋಗಳು ವೈರಲ್ ಆಯಿತು, ಈಗ ಬರ್ತಡೇ ಕೂಡ ಮಾತ ಆಚರಣೆ ಮಾಡಬೇಕೋ ಬೇಡವಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಯಾಕೆ ಅಂತಂದ್ರೆ ಈ ರೀತಿಯಾಗಿ ಒಂದು ಕಡೆ ದರ್ಶನ್ ಜೈಲಿನಲ್ಲಿ ಇದ್ದಾರೆ, ಸಾಕಷ್ಟು ನೋವನ್ನ ಅನುಭವಿಸ್ತಾ ಇದ್ದಾರೆ, ಅವರ ಅಭಿಮಾನಿಗಳು ಕೂಡ ಹೇಳ್ತಾ ಇರುವಂಥದ್ದು ಇದೆ, ನೋಡಿ ಹಿಂಗಾಗೋಗ್ಬಿಡ್ತು, ನಾವೇನೋ ಅನ್ಕೊಂಡಿದ್ವಿ, ದರ್ಶನ್ ಅವರು ಆ ರೀತಿಯಾಗಿ ಈ ರೀತಿಯಾಗಿ ಒಳ್ಳೆ ವ್ಯಕ್ತಿ, ಸಮಾಜಕ್ಕೆ ಒಂದು ಒಳ್ಳೆ ಸಿನಿಮಾಗಳನ್ನ ಕೊಟ್ಟಂತ ವ್ಯಕ್ತಿ, ಆದ್ರೆ ಇದೀಗ ಕೊಲೆ ಆರೋಪದ ಮೇಲೆ ಒಂದಿಷ್ಟು ಜೈಲಲ್ಲಿ ಕಂಬಿ ಎಣಿಸುವಂತ ಪರಿಸ್ಥಿತಿ ಬಂದೋಗ್ಬಿಡ್ತು. ಸಾಕಷ್ಟು ಜನ ಬೇರೆ ಬೇರೆ ರೀತಿಯಾಗಿ ಅವರ ಅಭಿಮಾನಿಗಳು ಮಾತಾಡುವಂತ ಲೆಕ್ಕಾಚಾರ ನೋಡ್ತಾ ಹೋದ್ರೆ ನೋಡ್ರಿ, ಯಾರೂ ಕೂಡ ತಪ್ಪು ಮಾಡಿಲ್ಲೇನ್ರಿ, ಎಲ್ಲರೂ ಕೂಡ ತಪ್ಪು ಮಾಡಿರ್ತಾರೆ. ಆ ತಪ್ಪನ್ನ ಸಹಿಸಿಕೊಳ್ಳುವಂಥದ್ದು, ನಿಜವಾಗ್ಲೂ ಕೂಡ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಕಾನೂನು ರೀತಿಯಾಗಿ ಕ್ರಮ ಆಗ್ಲೇಬೇಕು. ಅದು ಯಾರೇ ಆದ್ರೂ ಕೂಡ, ಈ ದೇಶದ ಪಿ ಎಂ ಆದ್ರೂ ಕೂಡ, ಈ ರಾಜ್ಯದ ಸಿ ಎಂ ಆದ್ರೂ ಕೂಡ, ಯಾರೇ ಆದ್ರೂ ಕೂಡ ಕಾನೂನಿಗೆ ತಲೆ ಬಾಗ್ಲೇಬೇಕು. ತಪ್ಪು ಮಾಡಿದ ಮೇಲೆ ಒಂದಿಷ್ಟು ಶಿಕ್ಷೆ ಆಗ್ಲೇಬೇಕು, ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಹಾಗೆ ನೋಡಿ, ಸಾಕಷ್ಟು ಜನ ಹೇಳ್ತಾರೆ, ನೋಡಿ ಸೆಲೆಬ್ರಿಟಿ ಅನ್ನುವಂಥ ಕಾರಣದಿಂದಾಗಿ ಇಷ್ಟೊಂದು ವೈರಲ್ ಮಾಡ್ತಾ ಇದ್ದಾರೆ, ದರ್ಶನ್ ಅನ್ನುವಂಥ ಕಾರಣದಿಂದಾಗಿ ಇಷ್ಟೊಂದು ವೈರಲ್ ಮಾಡ್ತಾ ಇದ್ದಾರೆ, ಯಾಕೆ ಬೇರೆ ವ್ಯಕ್ತಿಗಳು ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಇಂಥ ಘಟನೆಗಳು ನಡೆದೇ ಇಲ್ವಾ, ಇಂಥ ಕೊಲೆಗಳು ನಡೆದೇ ಇಲ್ವಾ? ಹಾಗಾದ್ರೆ ಯಾಕೆ ಅದ್ರ ಬಗ್ಗೆ ಯಾವುದೇ ಆದಂಥ ಪೊಲೀಸ್ ಇಲಾಖೆ ತೋರಿಸಿರುವಂಥ ಇಂಟ್ರೆಸ್ಟು, ದರ್ಶನ್ ಅವರ ಕೇಸ್ನಲ್ಲಿ ತೋರಿಸಿರುವಂಥ ಇಂಟ್ರೆಸ್ಟು ಬೇರೆ ಕೇಸ್ನಲ್ಲಿ ಯಾಕೆ ತೋರಿಸಿಲ್ಲ ಅಂತ ಅವರ ಅಭಿಮಾನಿಗಳು ಒಬ್ಬೊಬ್ಬರಾಕಿ ಒಬ್ಬೊಬ್ಬರಾಕಿ ತಮ್ಮದೇ ಆದಂಥ ಒಂದಿಷ್ಟು ಅಳಲನ್ನು ತೋಡಿಕೊಳ್ಳುವಂಥದ್ದು ಗಮನಿಸಿದ್ವಿ. ಸೊ ಇದೆಲ್ಲದರ ಮಧ್ಯೆ ರೀ ಬಹಳ ಸಂಭ್ರಮ, ಸಡಗರ, ಹೌದು, ಒಂದು ರೀತಿಯಾದಂಥ ಖುಷಿ ನೋಡಿ, ಜೈಲಿಂದ ಆದಷ್ಟು ಬೇಗ ಬರಲಿ ಅಂತ ಅವರ ಅಭಿಮಾನಿಗಳು ಒಂದು ಕಡೆ ಕಾಯ್ತಾ ಇದ್ದಾರೆ. ಬಂದಿಷ್ಟು ಒಂದಿಷ್ಟು ಸಿನಿಮಾಗಳನ್ನ ಮಾಡಲಿ, ಸಮಾಜಕ್ಕೆ ಒಂದು ಒಳ್ಳೆ ರೀತಿಯಾದಂಥ ಮತ್ತೊಂದು ಸಂದೇಶವನ್ನ ಕೊಡಲಿ, ಈ ರೀತಿಯಾಗಿ ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ, ಅವರ ಕುಟುಂಬವೂ ಕೂಡ ಕಾಯ್ತಾ ಇದೆ. ಅದರ ಮಧ್ಯದಲ್ಲಿ ಒಂದಿಷ್ಟು ಈ ಪವಿತ್ರ ಗೌಡ ಹಾಗೆ ದರ್ಶನ್ ಅವರ ಜೊತೆ ಅನ್ಯೋನ್ಯತೆವಾಗಿರುವಂಥ ಒಂದಿಷ್ಟು ಫೋಟೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡುವ ಮೂಲಕ ಏನ್ ಸಂದೇಶವನ್ನ ಕೊಡಕ್ ಹೋಗ್ತಾ ಇದ್ದಾರೆ? ಹಾಗಾದ್ರೆ ವೈರಲ್ ಆಯಿತು, ನಿಜವಾಗ್ಲೂ ಕೂಡ ಈ ರೀತಿಯಾಗಿ ಹಂಗಾಯ್ತು ಹಿಂಗಾಯ್ತು, ಅನ್ಯಾಯ ಆಯಿತು ನ್ಯಾಯ ಆಯಿತು, ಅದೆಲ್ಲವೂ ಕೂಡ ಒಂದು ಕಡೆ ಇಡ್ರಿ. ಈ ರೀತಿಯಾಗಿ ಅಂತಂದ್ರೆ ಈ ಒಂದು ವ್ಯಕ್ತಿಯನ್ನ ಎಷ್ಟರ ಮಟ್ಟಿಗೆ ಒಂದು ರೀತಿಯಾಗಿ ತುಳಿಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದಾರೋ, ಅಥವಾ ಷಡ್ಯಂತ್ರ ನಡೀತಾ ಇದೆಯೋ, ಅಥವಾ ಈ ವ್ಯಕ್ತಿಯನ್ನ ಮುಗಿಸ್ಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡುವಂಥ ಮಾತುಗಳು ಇವೆಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಕೂಡ ಹೇಳುವಂಥದ್ದು. ನೋಡಿ, ದರ್ಶನ್ಗೆ ಈ ರೀತಿ ಹಾಕಿ ಯಾಕೆ ಶಿಕ್ಷೆ, ದರ್ಶನ್ಗೆ ಈ ರೀತಿ ಹಾಕಿ ಯಾಕೆ ಇಷ್ಟೊಂದು ಹೈಪು, ಇದೇ ಜಾಗದಲ್ಲಿ ಬೇರೆ ಯಾವುದೋ ಒಬ್ಬ ವ್ಯಕ್ತಿ ಹಾಕಿದ್ರೆ ಇಷ್ಟೊಂದು ಹೈಪ್ ಆಗಿರ್ತಿತ್ತಾ ಅಥವಾ ಇಲ್ವಾ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡುತ್ತೆ. ನಿಜವಾಗ್ಲೂ ಕೂಡ ಅವ್ರದ್ದೇ ಆದಂಥ ಒಂದು ಕುಟುಂಬ, ಚ ಅಂದರೆ ಚಿಕ್ಕ ಕುಟುಂಬ ಅವ್ರದ್ದೇ ಆದಂಥದ್ದು, ಚೆನ್ನಾಗಿ ಸಂಸಾರ ಮಾಡಿಕೊಂಡು ಜೀವನವನ್ನು ನಡೆಸ್ಕೊಂಡು ಒಳ್ಳೆ ಸಿನಿಮಾಗಳನ್ನು ಕೊಡುವಂತ ಹೋಗ್ತಾ ಇದ್ರು. ಅದು ಯಾವ ಗಳಿಗೆಯಲ್ಲಿ ಏನಾಯಿತು ಅಥವಾ ಸಮಯ ಕೆಟ್ಟಿತೋ ಗೊತ್ತಿಲ್ಲ. ಅಂದ್ರೆ ಸಮಯಕ್ಕೆ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು, ಅವರ ಹಣೆ ಬರದಲ್ಲಿ ಏನಿದೆ ಅದೆಲ್ಲವೂ ಕೂಡ ಆಗಬಹುದು. ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ, ಇಲ್ಲ ರೀ ನಮ್ಮ ಕೈಯಾರೆ ನಾವು ಮಾಡ್ಕೊಂಡಿದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಿರ್ತಾರಲ್ಲ, ಇಲ್ಲ ಸ್ವಾಮಿ, ಸಮಯಕ್ಕೆ ಸಂದರ್ಭದಲ್ಲಿ ಏನ್ ಬೇಕಾಗುದು ಆಗುತ್ತೆ. ನೋಡಿ, ಈಗ ಪವಿತ್ರ ಗೌಡ ಮತ್ತೆ ದರ್ಶನ್ ಫೋಟೋಗಳು ವೈರಲ್ ಆಗಿದೆಯಲ್ಲ, ಸೊ ಈ ಸಮಯದಲ್ಲಿ ಯಾಕೆ ವೈರಲ್ ಆಯಿತು ಅನ್ನುವಂಥದ್ದು, ಅಂದ್ರೆ ನಿಜವಾಗ್ಲೂ ಕೂಡ ದರ್ಶನ್ ವಿರುದ್ಧ ಷಡ್ಯಂತ್ರ ನಡೀತಿದೆಯಾ? ಈ ರೀತಿ ಆದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಏನ್ ಕತೆ ಹಾಗಾದ್ರೆ? ಯಾಕೆ ಇಷ್ಟು ದಿನಗಳ ಕಾಲ ಯಾಕೆ ವೈರಲ್ ಆಗ್ಲಿಲ್ಲ, ಇದೇ ಸಮಯಕ್ಕೆ ವೈರಲ್ ಆಗಬೇಕು? ಒಂದು ಕಡೆ ದರ್ಶನ್ ಅವರ ಪುತ್ರ ವಿನೀಶ್ ಅವರ ಹುಟ್ಟುಹಬ್ಬ, ಸಾಕಷ್ಟು ಅಭಿಮಾನಿಗಳು ಒಂದು ಕಡೆ ಅವರ ಕುಟುಂಬದ ಜೊತೆ ಸಂಭ್ರಮದಿಂದಾಗಿ ಒಂದಿಷ್ಟು ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ಕೋಬೇಕಾಗಿತ್ತು. ಈಗ ಎಲ್ಲಾ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ದರ್ಶನ್ ಅವರ ಬಗ್ಗೆ ಒಂದಿಷ್ಟು ಓಡಾಡಿದಂಥ ಸಂದರ್ಭದಲ್ಲಿ ತನ್ನ ತಂದೆ ಬಗ್ಗೆ ಈ ರೀತಿಯಾಗಿ ಓಡಾಡ್ತಾ ಇದೆ, ಇದರ ಮಧ್ಯದಲ್ಲಿ ನಾನು ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿಕೊಂಡ್ರೆ ಸರಿ ಹೋಗುತ್ತಾ? ಯಾರಾದರೂ ಕೂಡ ಶಬಾಷ್ ಅಂತಾರ, ಅಲ್ಲ ನಿಮ್ಮಪ್ಪನ ವಿಡಿಯೋಗಳು ಒಂದಿಷ್ಟು ಫೋಟೋಗಳು ಒಂದಿಷ್ಟು ಈ ರೀತಿಯಾಗಿ ವೈರಲ್ ಆಗ್ತಾ ಇದೆ. ಸೊ ವಿಜಯಲಕ್ಷ್ಮಿ ಅವರು ಕೂಡ ಅನ್ಕೊಳ್ತಿರ್ತಾರೆ, ಅರೆ ಏನಾಗ್ತಾ ಇದೆ ನಮ್ಮ ಬಾಳಲ್ಲಿ, ನಮ್ಮ ಬದುಕಲ್ಲಿ ಏನ್ ಆಗ್ತಾ ಇದೆ, ಹಾಗಾದ್ರೆ ಏನ್ ತಪ್ಪು ಮಾಡಿಬಿಟ್ಟಿದ್ದೀವಿ ನಾವು, ಹಾಗಾದ್ರೆ ಸಮಾಜದಲ್ಲಿ ನಾವು ಬದುಕೋದೇ ಒಂದು ರೀತಿಯಾದಂಥ ತಪ್ಪು ಅನ್ನುವಂಥ ರೀತಿಯಾಗಿ ವರ್ತಿಸ್ತಾ ಇದ್ದಾರಲ್ಲ ನಮ್ಮ ಜೊತೆ, ಯಾಕೆ ಈ ಸಮಯ ಹಿಂಗಾಗೋಗ್ಬಿಟ್ಟಿದೆ?
ಅಂದರೆ ನಿಜವಾಗ್ಲೂ ಕೂಡ ಪ್ರತಿ ಕ್ಷಣ ಪ್ರತಿ ದಿನವೂ ಕೂಡ ಒಂದಿಷ್ಟು ಅವರ ಅಭಿಮಾನಿಗಳಾಗಿರ್ಬೋದು, ಅವರ ಕುಟುಂಬ ಆಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ಇದೆ, ದರ್ಶನ್ ಆದಷ್ಟು ಬೇಗ ಹೊರಗೆ ಬರಲಿ, ಆದಷ್ಟು ಬೇಗ ಹೊರಗೆ ಬರಲಿ, ನಿರಪರಾಧಿಯಾಗಿ ಹೊರಗೆ ಬರಲಿ, ಈ ರೀತಿಯಾದಂಥ ಘಟನೆಗಳು ಇನ್ನೊಮ್ಮೆ ಮರು ಮರಳು ಕರಳಿಸದಿರಲಿ ಅನ್ನೋ ಅನ್ನೋದು ಕಾನೂನು ರೀತಿಯಾಗಿ ಏನು ಆಗಬೇಕು ಅದೆಲ್ಲವೂ ಕೂಡ ಆಗೇ ಆಗುತ್ತೆ ರೀ. ಇವತ್ತಿಲ್ಲ ನಾಳೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೇ ಆಗುತ್ತೆ ಪ್ರತಿಯೊಬ್ಬರೂ ಕೂಡ. ಯಾಕಂದರೆ ಈ ಕರ್ ಈ ನೆಲದ ಕಾನೂನು ಏನಿದೆ ಎಲ್ಲರೂ ಕೂಡ ಗೌರವಿಸಬೇಕು, ಪಾಲಿಸಲೇಬೇಕಾಗಿರುವಂಥದ್ದು. ಪ್ರತಿಯೊಬ್ಬ ಪ್ರತಿಯೊಬ್ಬರೂ ಕೂಡ, ಎಂಥ ಸೆಲೆಬ್ರಿಟಿ ಆದರೂ ಕೂಡ ಆಗಿರ್ಬೋದು, ಎಂಥ ಸ್ಟಾರ್ ಆದರೂ ಕೂಡ ಆಗಿರ್ಬೋದು, ಯಾವ ರಾಜಕಾರಣಿ ಆದರೂ ಕೂಡ ಆಗಿರ್ಬೋದು, ಸಾಮಾನ್ಯ ವ್ಯಕ್ತಿ ಆದರೂ ಕೂಡ ಆಗಿರ್ಬೋದು, ಯಾರೇ ಆದರೂ ಕೂಡ ಈ ಕಾನೂನನ್ನು ಎಲ್ಲರೂ ಕೂಡ ಈ ನೆಲದ ಕಾನೂನನ್ನ ಗೌರವಿಸಲೇಬೇಕಾಗಿರುವಂಥದ್ದು. ಸೊ ಅದರ ಮಧ್ಯದಲ್ಲಿ ಒಂದಿಷ್ಟು ಈ ಟಾರ್ಗೆಟ್ ಅನ್ನುವಂಥದ್ದು, ಅವರ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ಅನ್ನುವಂಥದ್ದು, ಅವರ ವಿರುದ್ಧ ಈ ರೀತಿಯಾಗಿ ಒಂದಿಷ್ಟು ಮಾಡ್ತಾ ಇದ್ದಾರೆ, ಕಾಣದ ಕೈಗಳು ಕೆಲಸ ನಡೀತಾ ಇದೆ ಅನ್ನುವಂಥದ್ದು, ಈ ಮಾತುಗಳು ಕೇಳಿದಾಗ ನಿಜವಾಗ್ಲೂ ಕೂಡ ಯಾಕೆ ಇಷ್ಟೊಂದು ಹೈಪ್ ಮಾಡ್ತಾ ಇದ್ದಾರೆ? ಪ್ರಮುಖವಾಗಿ ನಿಜವಾಗ್ಲೂ ಅವರನ್ನ ಮುಗಿಸ್ಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ ಅಥವಾ ಗೊತ್ತಿಲ್ಲ. ಪ್ರಮುಖವಾಗಿ ಯಾಕಂದರೆ ಅವರಿಗೆ ಕೊಡ್ತಾ ಇರುವಂಥ ಒಂದಿಷ್ಟು ಟಾರ್ಚರ್ ನೋಡಿದಂಥ ಸಂದರ್ಭದಲ್ಲಿ, ಅವ್ರ ಮೇಲೆ ಹಾಕ್ತಾ ಇರುವಂಥ ಅಲಿಗೇಷನ್ ನೋಡಿದಂಥ ಸಂದರ್ಭದಲ್ಲಿ, ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಎಲ್ಲಿ ಹೋಗ್ತಾ ಇದೆ ಹಾಗಾದರೆ? ಬೇರೆ ಬೇರೆ ಕಡೆಗಳಲ್ಲಿ ತೋರಿಸ್ಬೇಕಾಗಿರುವಂಥ ಇಂಟ್ರೆಸ್ಟು ಯಾಕೆ ಇಲ್ಲಿ ಮಾತ್ರ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ? ನೋಡಿ, ಅವರ ಜೀವನ ಆಯ್ತ್ರಿ, ಈಗ ಜೈಲಲ್ಲಿದ್ದಾರೆ ಒಂದು ಕಡೆ, ಓಕೆ, ಅವ್ರ ಪಾಡಿಗೆ ಅವರು ಒಂದು ಕಡೆ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ, ಓಕೆ. ಆದರೆ ಈಗ ಅವರ ಕುಟುಂಬ ಆದರೂ ಕೂಡ ಒಂದಿಷ್ಟು ನೆಮ್ಮದಿಯಾಗಿ ಬದುಕಬೇಕಾ ಬೇಡವಾ ಅನ್ನುವಂಥ ಪ್ರಶ್ನೆ. ಹೌದು, ನಿಜವಾಗ್ಲೂ ಕೂಡ ಬದುಕಬೇಕಾ ಬೇಡವಾ? ನೋಡಿ, ಗಂಡ ಮಾತ್ರ ಈಗ ಆಲ್ರೆಡಿ ಜೈಲಲ್ಲಿದ್ದಾರೆ, ಆಯ್ತಪ್ಪ. ಹೆಂಡತಿ ವಿಜಯಲಕ್ಷ್ಮಿ ಆಗಿರ್ಬೋದು ರೀ, ತಮ್ಮ ಮಗ ಆಗಿರ್ಬೋದು, ತಾಯಿ ಮೀರಾ ತೂಗುದೀಪ ಅವರಾಗಿರ್ಬೋದು, ತಮ್ಮ ದಿನಕರ್ ಅವರಾಗಿರ್ಬೋದು, ಅವರ ಕುಟುಂಬ ಆಗಿರ್ಬೋದು, ತೂಗುದೀಪ ಇಡೀ ಕುಟುಂಬ ಆಗಿರ್ಬೋದು, ನೆಮ್ಮದಿಯಿಂದಾಗಿ ಬದುಕಬೇಕಾ ಬೇಡವಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಈ ರೀತಿಯಾಗಿ ಒಂದಿಷ್ಟು ಅವರ ಮೇಲೆ ಷಡ್ಯಂತ್ರ, ಒಂದಿಷ್ಟು ಆರೋಪಗಳು, ಅವರ ಮೇಲೆ ಒಂದಿಷ್ಟು ಟಾರ್ಗೆಟ್ ಮಾಡುವಂಥದ್ದು, ಆ ಕುಟುಂಬಕ್ಕೆ ಒಂದು ರೀತಿ ಟಾರ್ಗೆಟ್ ಮಾಡುವಂಥದ್ದು ಯಾಕೆ ಸ್ವಾಮಿ? ಹಾಗಾದ್ರೆ ಬದುಕುವ ಹಕ್ಕೇ ಇಲ್ವಾ ಅವರಿಗೆ? ಹಾಗಾದ್ರೆ ಬದುಕುವ ಹಕ್ಕೇ ಇಲ್ಲೇನ್ರಿ? ಎಷ್ಟೊಂದು ರೀತಿಯಾಗಿ ನಾವು ಟಾರ್ಗೆಟ್ ಮಾಡೋ ಮೂಲಕ ಒಬ್ಬ ವ್ಯಕ್ತಿಯನ್ನ ಇಷ್ಟು ಕೀಳ ಮಟ್ಟದಲ್ಲಿ ನಾವು ಎಲ್ಲರೂ ಕೂಡ ನಾವು ಇದನ್ನ ನೋಡ್ತಾ ಹೋದಾಗ ಎಲ್ಲಿ ಹೋಗ್ತಾ ಇದೆ ರೀ ಸಮಾಜ? ಏನ್ರಿ, ಒಂದು ರೀತಿಯಾಗಿ ನಾನು ಈಗ ಮಾತಾಡ್ತಾ ಹೋದ್ರೆ ಯಾರೂ ಕೂಡ ಈ ರೀತಿಯಾದಂಥ ಒಂದು ಕಡೆ ಈ ಸಂಬಂಧಗಳನ್ನ ಯಾರೂ ಕೂಡ ಇಟ್ಕೊಂಡೇ ಇಲ್ವಾ? ಹಾಗಾದ್ರೆ ಅವ್ರ ಗೆಳತಿನೋ ಗೆಳೆಯನೋ ಅವರ ಪರ್ಸನಲ್ ಹೌದು, ಯಾರೂ ಕೂಡ ಇಟ್ಕೊಂಡೇ ಇಲ್ವಾ? ಒಂದು ರೀತಿಯಾದಂಥ ಸೆಲೆಬ್ರಿಟಿ ಅನ್ನುವಂಥ ಕಾರಣದಿಂದಾಗಿ ಇಷ್ಟರ ಮಟ್ಟಿಗೆ ಹೈಪ್ ಮಾಡುವ ಮೂಲಕ ಅವರನ್ನ ತೋರಿಸುವಂಥದ್ದು ಇದೆಯಲ್ಲ, ಎಷ್ಟರ ಮಟ್ಟಿಗೆ ಸರಿ ಸ್ವಾಮಿ? ಹಾಗಾದ್ರೆ ಬೇರೆಯವರ ಜೀವನದಲ್ಲಿ. ಹೌದು, ಒಬ್ಬ ಸ್ಟಾರ್ ನಟ ಆದವನು ಅವನ ಅನುಕರಣೆ ಮಾಡ್ತಿರ್ತಾರೆ, ಸಾಕಷ್ಟು ಅಭಿಮಾನಿಗಳು ಅವರನ್ನೇ ಅನುಕರಣೆ ಮಾಡ್ತಿರ್ತಾರೆ. ಅವ್ರು ಯಾವ ರೀತಿಯಾಗಿ ಒಂದಿಷ್ಟು ಫಾಲೋ ಮಾಡ್ತಾರೆ, ಅವರದ್ದೇ ಆದಂಥ ಒಂದಿಷ್ಟು ಸ್ಟೈಲ್ ಆಗಿರ್ಬೋದು, ಅವ್ರದ್ದೇ ಆದಂಥ ವ್ಯಕ್ತಿತ್ವ ಆಗಿರ್ಬೋದು, ಅವ್ರದ್ದೇ ಆದಂಥ ಒಂದಿಷ್ಟು ಗುಣಗಳಾಗಿರ್ಬೋದು, ಎಲ್ಲರೂ ಕೂಡ ಅಭಿಮಾನಿಗಳು ಫಾಲೋ ಮಾಡ್ತಿರ್ತಾರೆ, ಅನುಕರಣೆಯನ್ನು ಮಾಡ್ತಿರ್ತಾರೆ. ಹೌದು, ನನ್ನ ಬಾಸ್ ಹಿಂಗಿದ್ದಾನೆ, ನಮ್ಮ ಬಾಸ್ ಹಿಂಗಿದ್ದಾರೆ, ನಮ್ಮ ಹೀರೋ ಹಿಂಗಿದ್ದಾನೆ, ನಮ್ಮ ನಾಯಕ ಹಿಂಗಿದ್ದಾನೆ, ನಾವು ಕೂಡ ಅವನ ರೀತಿ ಆಗಬೇಕು ಅಂತ ಅದೆಷ್ಟೋ ಅಭಿಮಾನಿಗಳು ಕಾಯ್ತಾ ಇರ್ತಾರೆ. ಎಲ್ಲ ಅಭಿಮಾನಿಗಳು ಹಂಗೆ ಆಗಬೇಕು ಅಂತ ಕಾಯ್ತಾ ಇರ್ತಾರೆ. ಆದರೆ ಒಬ್ಬ ಸ್ಟಾರ್ ಆದವರು ಕೂಡ ಸರಿಯಾಗಿ ಇರಬೇಕು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು. ತಾನಾಯಿತು, ತನ್ನ ಹೆಂಡತಿ ಆಯಿತು, ತನ್ನ ಮಕ್ಕಳಾಯಿತು, ಸಮಾಜಕ್ಕೆ ಒಳ್ಳೆಯ ಹೆಂಡತಿ, ಸತಿ ಪತಿ ಅಂತಂದರೆ ಹೆಂಗೆ ಇರಬೇಕು ಅಂತ ತೋರಿಸ್ಕೊಡ್ಬೇಕಾಗಿತ್ತು. ಆದರೆ ಎಲ್ಲಿ ಎಡವಿದ್ದು ಅನ್ನೋದ್ರ ಬಗ್ಗೆ ಅವು ಕೂಡ ಗಮನಿಸಬೇಕಾಗಿರುವಂಥದ್ದು. ಯಾಕಂದರೆ ನಾವು ಹೇಳ್ತಾ ಹೋಗ್ತೀವಿ, ಹೌದು ಹಿಂಗೆ ತಪ್ಪು ಮಾಡಬಾರ್ದಾಗಿತ್ತು, ಆದರೆ ಸಮಯ ಸಂದರ್ಭ ಗೊತ್ತಾಗೋದಿಲ್ಲ. ಯಾವ ಟೈಮಲ್ಲಿ ಏನಾಗಬೇಕೋ, ಹಣ ಬರದಲ್ಲಿ ಏನಾಗಬೇಕೋ ಅದೆಲ್ಲವೂ ಕೂಡ ಆಗುತ್ತೆ. ಆದರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಪವಿತ್ರ ಗೌಡ ಹಾಗೆ ದರ್ಶನ್ ಅವರ ಫೋಟೋ, ಹಳೆಯ ಫೋಟೋ, ದರ್ಶನ್ ಅವರ ಒಂದಿಷ್ಟು ಹಳೆಯ ಫೋಟೋಗಳು ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಮತ್ತೆ ವೈರಲ್ ಆಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಕೈಗೆ ನೋವಾದಂಥ ಸಂದರ್ಭದಲ್ಲಿ ಕೈ ತುತ್ತು ತಿನ್ನಿಸ್ತಾ ಇರುವಂಥ ಒಂದಿಷ್ಟು ಫೋಟೋಗಳು ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಏನ್ರಿ ಇದು, ಏನು ಕತೆ? ಹಾಗಾದ್ರೆ ಎಲ್ಲವೂ ಕೂಡ ಇದಕ್ಕೆ ಅಭಿಮಾನಿಗಳೇ ಒಂದಿಷ್ಟು ಉತ್ತರ ಕೊಡಬೇಕು. ಒಂದು ರೀತಿಯಾಗಿ ದರ್ಶನ್ ಹಾಗೆ ಪವಿತ್ರ ಗೌಡರೇ ಉತ್ತರ ಕೊಡಬೇಕು. ಯಾಕೆ ನಿಜವಾಗ್ಲೂ ಕೂಡ ಮದುವೆ ಆಗಿತ್ತಾ ಅಥವಾ ಮದುವೆ ಆಗಿಲ್ವಾ ಏನು ಅನ್ನೋದನ್ನ ಸಂಪೂರ್ಣವಾಗಿ ಅವರೇ ಹೇಳಬೇಕಾಗಿರುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.